ಜಾತ್ಯತೀತ ರಾಷ್ಟ್ರದಲ್ಲಿ ಜಾತಿಯ ವಿಜೃಂಭಣೆಯ ಬಗ್ಗೆ ಸ್ವತಂತ್ರ ಬಸವಲಿಂಗ ಸ್ವಾಮೀಜಿ ವಿಷಾದ ವ್ಯಕ್ತಪಡಿಸಿದರು. ಅವರು ಇಲ್ಲಿನ ಭಾರತೀಯ ಜನತಾ ಪಕ್ಷದ ಕಚೇರಿಯಲ್ಲಿ ಗುರುಪೂರ್ಣಿಮಾದ ಅಂಗವಾಗಿ ಆಯೋಜಿಸಲಾದ ಗುರುವಂದನಾ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ಇರುವ ಬೃಹತ್ ರಾಷ್ಟ್ರದ ಭಾರತ ಮಾತೆ ಎಲ್ಲಾ ಜಾತಿ ಜನಾಂಗದವರನ್ನು ತನ್ನೊಡಲಲ್ಲಿ ಇಟ್ಟುಕೊಂಡು ಸಲಹುತ್ತಿದ್ದಾಳೆ. ಹನ್ನೆರಡನೇ ಶತಮಾನದಲ್ಲೂ ಬಸವಣ್ಣರಾದಿಯಾಗಿ ಎಲ್ಲಾ ಶಿವಶರಣರು ಜಾತಿಯ ವಿರುದ್ಧ ಹೋರಾಡಿ ಎಲ್ಲರೂ ಒಂದೇ ಎಂದು ಪ್ರತಿಪಾದಿಸಿದರು. ಆದರೆ ಇಂದು ಏನಾಗಿದೆ? ಎಲ್ಲೆಲ್ಲೂ ಜಾತಿ ಮೇಳೈಸಿದೆ. ಎಲ್ಲ ರಂಗಗಳಲ್ಲೂ ಜಾತಿ ಜಾತಿ ಎಂದು ವಿಷಾದಿಸಿದರು. ಸಮಾಜವನ್ನು ತಿದ್ದಿ ತೀಡಬೇಕಾದ ಧಾರ್ಮಿಕ ಕ್ಷೇತ್ರವೂ ಇದಕ್ಕೆ ಹೊರತಾಗಿಲ್ಲ ಎಂದು ತಿಳಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಮಾಜಿ ಸಚಿವ ಎಂಪಿ ಅಪ್ಪಚ್ಚುರಂಜನ್ ಮಾತನಾಡಿ, ನಮ್ಮ ಸಮಾಜದಲ್ಲಿ ಗುರುಗಳಿಗೆ ವಿಶೇಷವಾದ ಗೌರವ ಹಾಗೂ ಸ್ಥಾನವಿದೆ ಎಂದರು. ನಾವುಗಳು ಏನಾದರೂ ಸಾಧಿಸಬೇಕಾದರೆ ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕೆಂದು ತಿಳಿಸಿದರು. ಗುರುಪೂರ್ಣಿಮೆಯ ಅಂಗವಾಗಿ ಸೋಮೇಶ್ವರ ದೇವಾಲಯದ ಅರ್ಚಕರಾದ ಚಿತ್ರಕುಮಾರ್ ಭಟ್, ನಿವೃತ್ತ ಶಿಕ್ಷಕರಾದ ತಂಗಮ್ಮ, ನಿವೃತ್ತ ಸೈನಿಕರಾದ ಚಂದ್ರಕುಮಾರ್, ಯೋಗ ಶಿಕ್ಷಕರಾದ ಪ್ರದೀಪ್ ರವರನ್ನು ಗೌರವಿಸಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಮಾಜಿ ಸದಸ್ಯ ಎಸ್ಜೆ ಮಾದಪ್ಪ, ಜಿಲ್ಲಾ ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷ ಮಹೇಶ್ ತಿಮ್ಮಯ್ಯ, ಮಂಡಲ ಮಹಿಳಾ ಮೋರ್ಚಾ ಅಧ್ಯಕ್ಷೆ ಕವಿತಾ ವಿರೂಪಾಕ್ಷ ಉಪಸ್ಥಿತರಿದ್ದರು.
ಅವಕಾಶಕ್ಕಾಗಿ ಮಾಡಿಕೊಂಡಂತ ಹಿಂದೂಗಳ ಒಂದು ಧಾರ್ಮಿಕ ಶ್ರದ್ಧೆಯ ಹಬ್ಬ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಮ್ಮವ್ರು ಮಾತನಾಡ್ತಾ ಹೇಳಿದ್ರು, ವ್ಯಾಸ ಪೂರ್ಣಿಮೆ ಅಂತನೂ ಕೂಡ ಇದು ವ್ಯಾಸ ಮಹರ್ಷಿಗಳ ಕಾಲದಿಂದಲೂ ಕೂಡ ಇದು ಚಾಲ್ತಿ.
ಅವರಿಂದ ನಾನು ಕೂಡ ಶಾಸಕನಾಗಿ ಮಂತ್ರಿ ಆಗಲಿಕ್ಕೆ ಅವಕಾಶ ಕೂಡ ಆಯಿತು. ಆ ರೀತಿ ಯಾವುದೇ ಗುರಿ ಇರಬೇಕಾದ್ರೆ ಅವರಿಗೊಂದು ಗುರು ಬೇಕು. ಆ ಗುರು ಇದ್ರೆ ಮಾತ್ರ ನಮ್ಮ ಕಾರ್ಯ ಸಕ್ಸಸ್ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ನಮ್ಮ ಮಹಿಳಾ ಮೋರ್ಚಾದವರು ಈ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಬಹಳ ಒತ್ತಡವನ್ನು ಬ್ರಹ್ಮನಿಗೆ ಹೋಲಿಸ್ತವೆ, ವಿಷ್ಣುವಿಗೆ ಹೋಲಿಸ್ತವೆ. ಗುರು ಅಂತ ಹೇಳಿದ್ರೆ ನಮಗೆಲ್ಲ ತಿಳಿದ ಹಾಗೆ ಒಂದು ಅಭ್ಯಾಸವನ್ನು ಮಾಡಿ ಅವರನ್ನ ಒಂದು ಉನ್ನತ ಶಿಖರಕ್ಕೆ ತಲುಪಿಸುವಂಥ ವ್ಯವಸ್ಥೆನ ಮಾಡ್ತಾರೆ. ಯಾವುದೇ ಗುರಿ ಇದ್ರೂ ಕೂಡ ಒಬ್ಬ ಗುರು ಬೇಕು ಅಂತ ಮಾತನ್ನು ನಾವು ಹೇಳ್ತೇವೆ. ನಾನು ಕೂಡ ರಾಜಕೀಯದಲ್ಲಿ ನಮ್ಮ ಬಿ ಪಿ ಶಿವಪ್ಪನವ್ರನ್ನ ನಾನು ಸ್ಮರಿಸಿಕೊಳ್ಳಬೇಕಾಗ್ತದೆ, ಸ್ಮರಿಸಬೇಕಾಗ್ತದೆ. ಅವರು ನನಗೆ ಗುರುಗಳಾಗಿ ರಾಜಕೀಯದಲ್ಲಿ ಬಹಳ ಉತ್ತಮ ಸಹಕಾರವನ್ನು ಕೊಟ್ಟು ಇವತ್ತು ನಾವು ಐದು ಬಾರಿ ಶಾಸಕರಾಗಿ ಮತ್ತು ಮಂತ್ರಿಗಳಾಗಿ.
ಮಹರ್ಷಿಗಳಿಗೆ ಗೌರವವನ್ನು ಸಲ್ಲಿಸುವುದಕ್ಕಾಗಿ ಪ್ರಾರಂಭವಾದಂತ ಗುರುಪೂರ್ಣಿಮೆ, ವ್ಯಾಸ ಮಹರ್ಷಿಗಳನ್ನ ಗೌರವಿಸುವಂತ ಸಂದರ್ಭದಲ್ಲಿದ್ದಂತ ಹುಣ್ಣಿಮೆಯನ್ನೇ ಮುಂದಿನ ದಿನಮಾನಗಳಲ್ಲಿ ಗುರುಪೂರ್ಣಿಮೆ ಎನ್ನುವಂತ ಹೆಸರಿನಿಂದ ಕರ್ಕೊಂಡು ನಾವೆಲ್ಲರೂ ಕೂಡ ನಮ್ಮ ಬದುಕಿಗೆ ದಾರಿಯನ್ನು ತೋರಿಸಿದಂತ, ನಮ್ಮ ಬದುಕಿಗೆ ಮಾರ್ಗದರ್ಶನವನ್ನ ನೀಡಿದಂತ ನಮ್ಮ
ಸ್ಲೋಗನ್ ಹಾಕಪ್ಪ.
ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ.